ನೀವೇನಾದರೂ ಇಲ್ಲಿ ಶಾಪ್ ಮಾಡಿದ್ರೆ ಫ್ರೀ ಡೆಲಿವರಿ ಸೊ ಕೊಡ್ತಾರೆ. ಅದ್ರ ಜೊತೆ ಇನ್ಸ್ಟಾಲೇಷನ್ ಕೂಡ. ನಿಮ್ಮ ಹತ್ರ ಏನಾದರೂ ಸ್ಪೇಸ್ ಇಲ್ಲ ಅಂತಂದ್ರೆ ನೋಡಿ, ಇಷ್ಟೇ ಜಾಗ ಸಾಕೋದಕ್ಕೆ ಎಷ್ಟು ಸೆಕೆಂಡಾ? ಹೌದಾ? ಓಕೆ. ಸೊ ಏನಪ್ಪ ಇದ್ರ ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಟೆನ್ ಸೆಕೆಂಡಲ್ಲೇ ನಿಮಗೆ ವಾಟರ್ ಬಿಸಿ ಬಿಸಿಯಾಗಿ ಆರಾಮಾಗಿ ನೀವು ಸ್ನಾನ ಮಾಡಿಕೊಂಡು, ವಯಸ್ಸಾಗಿದೆ ಅಲ್ಲಿಂದ ಇಲ್ಲಿಂದ ಎತ್ಕೊಂಡು ಓಡಾಡೋಕೆ ಆಗಲ್ಲ ಅಂತ ಅಂದರೆ ಈ ಥರ ವಾಷಿಂಗ್ ಮಿಷಿನ್ನ ನೀವು ತಗೋಬೋದು. ನೀವು ನಿಮ್ಮ ಕಾರ್ ತೊಳಿಬೋದು, ಬೈಕ್ಸ್ ತೊಳಿಬೋದು, ಮನೆ ಎಲ್ಲ ಕಂಪ್ಲೀಟಾಗಿ ಹಬ್ಬಗಳಲ್ಲಿ ತೊಳಿಬೋದು, ಕೊಟ್ಟಿಗೆ ತೊಳಿಬೋದು, ಹಸು ತೊಳಿಬೋದು, ಏನು ಬೇಕಾದರೂ ಯೂಸ್ಫುಲ್ ಆಗುತ್ತೆ ಇದು. ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾವೆಲ್ಲಿದ್ದೀವಿ ಗೊತ್ತಾ? ನಾವು ನಿಂದ ಕಾಣಿಸ್ತಿದೆ ಅಲ್ವಾ, Shoe Rack ಅಂಗಡಿಲಿದ್ದೀವಿ. ಇವತ್ತು ರಾಮನಗರದಲ್ಲಿದ್ದೀನಿ. ಇವ್ರದ್ದೇ ಒಂದು ಬ್ರ್ಯಾಂಡ್ ತುಂಬ ಅಂದರೆ ತುಂಬ ಬ್ರಾಂಚಸ್ ಇದೆ. ಎಲ್ಲಿ ಅಂತ ಹೇಳಿದ್ರೆ ನಮ್ಮ Bangalore, Mysore ಹಾಗೆ ರಾಮನಗರದಲ್ಲಿದೆ. ಸೊ ನೀವೆಲ್ಲಾದರೂ ಹೋಗಿ ಶಾಪ್ ಮಾಡ್ಕೋಬೋದು. ಕ್ವಿಕ್ಕಾಗಿ ವಿಡಿಯೋ ಸ್ಟಾರ್ಟ್ ಮಾಡಬೇಕಂತಂದರೆ ನೋಡಿ, ಆಲ್ಮೋಸ್ಟ್ ನೋಡಿರ್ತೀರ, ಇದೆಲ್ಲ ವಾಲ್ ಮೌಂಟೆಡ್ ಆಗಿರುತ್ತೆ. ಆ್ಯಂಡ್ ತುಂಬ ಅಂದರೆ ತುಂಬ ಪೇರ್ಸ್ ಆಫ್ ಶೂಸ್, ಸ್ಲಿಪ್ಪರ್ಸ್ ಎಲ್ಲ ಕೂಡ ನೀವು ಇಟ್ಕೋಬೋದು. ನೋಡ್ತಾ ಇದ್ದೀರಲ್ವಾ ನೀವು, ಇದು ಬಂದು ಆರೂವರೆ ಅಡಿ ಇದೆ and just six thousand five five hundred rupees ಅಷ್ಟೇ. ಸೊ ಏನಪ್ಪ ಇದ್ರ ಸ್ಪೆಷಾಲಿಟಿ ಅಂತ ಹೇಳಿದ್ರೆ ರಸ್ಟ್ ಹಿಡಿಯಲ್ಲ, ಹಾಗೆ ಲಾಕರ್ಸ್ ಕೂಡ ಇದೆ. ನೀವು ಎಷ್ಟು ಪೇರ್ ಬೇಕಾದರೂ, ಎಷ್ಟು ಕಾಸ್ಟ್ಲಿ ಶೂಸು, ಸ್ಲಿಪ್ಪರ್ಸ್ ಏನಾದರೂ ಇಟ್ಕೊಂಡು ಜಸ್ಟ್ ಲಾಕ್ ಮಾಡಿದ್ರೆ ಸಾಕು. ಇದರಲ್ಲೇ ನಿಮಗೆ ತುಂಬ ಅಂದರೆ ತುಂಬ ಕಲರ್ಸ್ ಕೂಡ ಅವೈಲಬಲ್ ಇದೆ. ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ನೀವೇನಾದರೂ ಇಲ್ಲಿ ಶಾಪ್ ಮಾಡಿದ್ರೆ ಫ್ರೀ ಡೆಲಿವರಿ ಸೊ ಕೊಡ್ತಾರೆ. ಅದ್ರ ಜೊತೆ ಇನ್ಸ್ಟಾಲೇಷನ್ ಕೂಡ. ನಿಮ್ಮ ಹತ್ರ ಏನಾದರೂ ಸ್ಪೇಸ್ ಇಲ್ಲ ಅಂತಂದ್ರೆ ನೋಡಿ, ಇಷ್ಟೇ ಜಾಗ ಸಾಕೋದಕ್ಕೆ ಎಷ್ಟೊಂದು ಶೂಸ್ನ ಇಡ್ಬೋದು. ಅದ್ರ ಅದಷ್ಟೇ ಅಲ್ಲ, ನಿಮ್ಗೇನಾದರೂ ಇನ್ನೂ ಕಮ್ಮಿ ಹೈಟ್ ಬೇಕು, ಒಂದೇ ಇನ್ನೊಂದು ಬಾಕ್ಸ್ ಕಮ್ಮಿ ಬರುತ್ತೆ. So same same to same ಹಂಗೆ ಇರುತ್ತೆ. ಸೊ ನೀವಿಲ್ಲಿ ಬಂದ್ರಿ ಅಂತ ಅಂದರೆ the same colours ಇರುತ್ತೆ. ಸೊ ಅದಕ್ಕಿಂತ ಜಸ್ಟ್ ತೌಸಂಡ್ ರುಪೀಸ್ ಕಮ್ಮಿ ಅಷ್ಟೇ. ಇದು ಕೂಡ ವಾಲ್ ಮೌಂಟೆಡ್. ಹಾಗೆ ಇಲ್ಲಿ ಬಂದರೆ ಇನ್ನೂ ಒಂದು, ಸೊ ಇದು ಒಂದು ಮೂರು ಸ್ಟೆಪ್ ಇರೋ ಅಂಥದ್ದು. ಸೊ ಇದು ಕೂಡ ನಿಮಗೆ just four thousand five hundred ರುಪೀಸಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲಿ ಬಂದು ಜಸ್ಟ್ ಎರಡು ಸ್ಟೆಪ್ಪು. ನಮ್ಮ ಮನೇಲಿ ಜಾಸ್ತಿ ಇಲ್ಲ, ಇರೋದಿಬ್ಬರೇ, ಇಷ್ಟೇ ಶೂಸು ಇಷ್ಟೇ ಸ್ಲಿಪ್ಪರ್ಸ್ ಅಂತ ಹೇಳಿದ್ರೆ ಇಷ್ಟೇ ಇಷ್ಟು ಬಾಕ್ಸ್ ಇದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಲಾಕರ್ ಕೂಡ ಇದೆ. ನಾನು ಹೇಳ್ದಾಗೆ ಹೊರಗಡೆ ಹೋದ್ರೆ ನೀವು ಲಾಕ್ ಮಾಡ್ಕೊಂಡು ಕೂಡ ಹೊರಗಡೆ ಹೋಗ್ಬೋದು. ಯಾವುದೇ ರೀತಿಯ ರಸ್ಟ್ ಹಿಡಿಯಲ್ಲ, ಆರಾಮಾಗಿ ನೀವು ಟ್ರಸ್ಟ್ ಮಾಡಿ ತಗೋಬೋದು. ನಾನು ಹೇಳ್ದಾಗೆ ಫ್ರೀ ಡೆಲಿವರಿ, ಫ್ರೀ ಇನ್ಸ್ಟಾಲೇಷನ್ ಕೂಡ ಇರುತ್ತೆ. ಅದಷ್ಟೇ ಅಲ್ಲ, ಇವ್ರ ಅಂಗಡಿಯಲ್ಲಿ ಹೊಸ್ದಾಗಿ ಏನೋ ಒಂದು ಸ್ಟಾರ್ಟ್ ಮಾಡಿದ್ದಾರೆ, ಬಂದ್ಬಿಟ್ಟು ಪೋರ್ಟಬಲ್ ವಾಷಿಂಗ್ ಮಿಷಿನ್ ಅಂತ ಹೇಳ್ಬಿಟ್ಟು. ಯಾರಿಗಾದ್ರೂ ದೊಡ್ಡ ವಾಷಿಂಗ್ ಮಿಷಿನ್ ಬೇಡಪ್ಪ ನಮಗೆ, ಅಷ್ಟೊಂದು ಯಾಕೆ ನಾವು ಮನೆ ಖಾಲಿ ಮಾಡ್ತಿರ್ತೀವಿ, ಅಥವಾ ನಮಗೆ ವಯಸ್ಸಾಗಿದೆ ಅಲ್ಲಿಂದ ಇಲ್ಲಿಂದ ಎತ್ಕೊಂಡು ಓಡಾಡೋಕೆ ಆಗಲ್ಲ ಅಂತ ಅಂದರೆ ಈ ಥರ ವಾಷಿಂಗ್ ಮಿಷಿನ್ನ ನೀವು ತಗೋಬೋದು. ಆ್ಯಂಡ್ ಇದನ್ನು ನೋಡ್ತಾ ಇದ್ದರೆ ಏನು ಕಮ್ಮಿ ಬಟ್ಟೆ ಇಡಿಸುತ್ತೆ ಅಂತ ಏನಿಲ್ಲ, ನೀವು ಆರಾಮಾಗಿ ಒಂದು ಏಯ್ಟ್ ಕೆ ಜಿಸ್ವರೆಗೂ ಈ ಒಂದು ವಾಷಿಂಗ್ ಮಿಷಿನಲ್ಲಿ ಬಟ್ಟೆನ ಹಾಕ್ಕೋಬೋದು. ಸೊ ಇದರಲ್ಲೇ ತುಂಬ ವೆರೈಟೀಸ್ ಕೂಡ ಇರುತ್ತೆ. ನೀವು ಇಲ್ಲಿಗೆ ಬಂದರೆ ಅವ್ರು ಡೆಮೋ ಕೂಡ ತೋರಿಸಿ ಸೊ ಹೇಗೆ ಯೂಸ್ ಮಾಡೋದಂತ ಕೂಡ ಹೇಳ್ಕೊಟ್ಬಿಟ್ಟು ನಿಮಗೆ ಸರ್ವಿಸ್ನ ಕೊಡ್ತಾರೆ. ಇದಕ್ಕೆ ಸ್ವಲ್ಪ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಸೊ ನೀವು ಅವ್ರ ಹತ್ರ ಮಾತಾಡ್ಕೋಬೋದು. ಆ್ಯಂಡ್ ಇದು ಕೂಡ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಲೇಡೀಸ್ಗೆ, ಎಸ್ಪೆಷಲಿ ವಯಸ್ಸಾದವ್ರಿಗೆ. ಮಕ್ಕಳು ಕೂಡ ಹಾಕ್ಕೋಬೋದು, ಹಾಕ್ಕೋಬೋದಲ್ಲ? ಹಾಂ, ಮಕ್ಕಳು ಕೂಡ ಹಾಕ್ಕೋಬೋದಂತೆ. ಶಾಕ್ ಶಾಕ್ ಆಗಬೇಡಿ, ಈ ವಾಷಿಂಗ್ ಮಿಷಿನ್ ಎಷ್ಟಪ್ಪ ಅಂತ ಹೇಳ್ಬಿಟ್ಟು. ಜಸ್ಟ್ ತ್ರೀ ತೌಸಂಡ್ ಫೈವ್ ಹಂಡ್ರೆಡಿಂದ ನಿಮಗೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಅವೈಲಬಲ್ ಇದೆ. ಸೊ ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಇಲ್ಲಿ ಬಂದು ನೀವು ತೊಗೊಂಡು ಹೋಗ್ಬೋದು. ಆ್ಯಂಡ್ ಇಷ್ಟೇ ಅಲ್ಲ ಫ್ರೆಂಡ್ಸ್, ಹೇಳ್ಬೇಕು ಅಂತ ಅಂದರೆ ಕ್ವಾಲಿಟಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವು ಕೂಡ ಇಲ್ಲಿ ಐಟಮ್ಸ್ನ ತೊಗೊಂಡು ಹೋಗಿದ್ದೀವಿ. ಆ್ಯಂಡ್ ಇವರ ಒಂದು ಎಲ್ಲ ಬ್ರಾಂಚಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ರಾಮ್ ಇವಾಗ ನಾನು ಇರೋದು ramanagar ಬ್ರಾಂಚಲ್ಲಿ. ರಾಮನಗರಕ್ಕೆ ಬಂದು ತೊಗೊಂಡೋಗ್ಬೇಕು ಅಂತ ಏನಿಲ್ಲ, ಬ್ಯಾಂಗ್ಳೂರಲ್ಲಿದ್ದರೆ ಆಲ್ಮೋಸ್ಟ್ ಅಲ್ಲೂ ಕೂಡ ಬ್ರಾಂಚಸ್ ಇದೆ. ಅದನ್ನೆಲ್ಲ ಕಂಪ್ಲೀಟಾಗಿ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಫ್ರೆಂಡ್ಸ್, ಇದು ನೋಡ್ತಾ ಇದ್ದೀರಾ ಅಲ್ವಾ, ಏನಪ್ಪ ಇದು ಬಾಕ್ಸು ಅಂತ ನೋಡ್ತಾ ಇದ್ದೀರಾ, ಇದು ಇನ್ಸ್ಟೆಂಟ್ ಗೀಸರ್ ಅಂತ ಹೇಳ್ಬಿಟ್ಟು. ಸೊ ಏನಂದರೆ ಇವಾಗ ನೀವು ನೀರು ಕಾಯಿಸ್ಕೊಳ್ಳೋಕ್ಕೆ ಕೆಲವರೆಲ್ಲ ಹೀಟರ್ಸ್ನ ಯೂಸ್ ಮಾಡ್ತಾ ಇರ್ತೀರಾ, ಅದು ಶಾಕ್ ಹೊಡಿತಾ, ಅದೆಲ್ಲ ಯಾಕೆ tension? Just thousand five hundred ರುಪೀಸ್ಗೆಲ್ಲ ನಿಮಗೆ ಈ ಥರ ಇನ್ಸ್ಟೆಂಟ್ ಗೀಸರ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇದಕ್ಕಿಂತ ಸ್ವಲ್ಪ ದಪ್ಪದು ಇದು. ಸೊ ಏನಪ್ಪ ನಿಮಗೆ ಅಂದರೆ ಇಲ್ಲಿ ಜಸ್ಟ್ ಟೆನ್ ಮಿನಿಟ್ಸಲ್ಲೆಲ್ಲ ನಿಮಗೆ ವಾಟರ್ ಹೀಟ್ ಆಗಿಬಿಡುತ್ತೆ. ಟೆನ್ ಸೆಕೆಂಡಾ? ಹೌದಾ? ಓಕೆ. ಸೊ ಏನಪ್ಪ ಇದ್ರ ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಟೆನ್ ಸೆಕೆಂಡಲ್ಲೇ ನಿಮಗೆ ವಾಟರ್ ಬಿಸಿ ಬಿಸಿಯಾಗಿ ಆರಾಮಾಗಿ ನೀವು ಸ್ನಾನ ಮಾಡಿಕೊಂಡು ಕ್ವಿಕ್ ನಿಮ್ದೇನಾದರೂ ಡೇ ಆಗಿದ್ದಿದ್ರೆ ಇದನ್ನು ಯೂಸ್ ಮಾಡ್ಕೊಂಡು ಆರಾಮಾಗಿ ನೀವು ಆಫೀಸ್ ಅಥವಾ ಕಾಲೇಜ್ ಏನಕ್ಕಾದರೂ ಹೋಗಬಹುದು. ಅದಷ್ಟೇ ಅಲ್ಲ, ಇನ್ನೊಂದಿದೆ, ಬನ್ನಿ ತೋರಿಸ್ತೀನಿ. ನೀವೇನಾದರೂ ಮನೆ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ವಾಶ್ ವ್ಯಾಕ್ಯೂಮ್ ಕ್ಲೀನರ್ನ ಬಿಟ್ಬಿಟ್ಟು ಚಿಕ್ಕ ವ್ಯಾಕ್ಯೂಮ್ ಕ್ಲೂ ಕ್ಲೀನರ್ನ ಯೂಸ್ ಮಾಡ್ಕೊಳ್ಳಿ. ಸೊ ಇದು ಜಸ್ಟ್ ನಿಮಗೆ ಫಿಫ್ಟೀನ್ ಲೀಟರ್ಸ್ ಬರುತ್ತೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು just four thousand two hundred rupees ಅಷ್ಟೇ ಅಂತೆ. ಹಾಗೆ ನೀವು ಈಸಿಯಾಗಿ ಇದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ಡೆಮೋ ಕೂಡ ಅವರು ತೋರಿಸಿ ಆಮೇಲೆ ನಿಮಗೆ ಅದನ್ನು ಡೆಲಿವರಿ ಮಾಡೋದು. ಓಕೆ, ಇದು ಬಂದು ಕಂಪ್ಲೀಟ್ ಡ್ರೈ ಮತ್ತು ವೆಟ್ ಎರಡಕ್ಕೂ ಕೂಡ ಯೂಸ್ ಆಗುತ್ತೆ. ಸೊ ನೀವು ಆರಾಮಾಗಿ ಇದನ್ನು ಪರ್ಚೇಸ್ ಮಾಡ್ಬೋದು. ಶಾಪಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಪ್ರೆಷರ್ ಮೋಟ್ರು. ಆಲ್ಮೋಸ್ಟ್ ನೋಡಿರ್ತೀರ ನೀವು, ತುಂಬಾನೇ ತುಂಬ ಯೂಸ್ಫುಲ್ ಆಗುತ್ತೆ. ಇದನ್ನೇನಾದರೂ ನಿಮ್ಮ ಮನೇಲಿ ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನೀವು ನಿಮ್ಮ ಕಾರ್ ತೊಳಿಬೋದು, ಬೈಕ್ಸ್ ತೊಳಿಬೋದು, ಮನೆ ಎಲ್ಲ ಕಂಪ್ಲೀಟಾಗಿ ಹಬ್ಬಗಳಲ್ಲಿ ತೊಳಿಬೋದು, ಕೊಟ್ಟಿಗೆ ತೊಳಿಬೋದು, ಹಸು ತೊಳಿಬೋದು, ಏನು ಬೇಕಾದರೂ ಯೂಸ್ಫುಲ್ ಆಗುತ್ತೆ ಇದು. ಸೊ ಇಲ್ಲಿಂದ ನಿಮಗೆ ಔಟ್ಲೆಟ್ ಇದೆ. ಸೊ ಇದರಿಂದ ನೀವು ಆಲ್ಮೋಸ್ಟ್ ನೋಡೇ ಇರ್ತೀರ, ಇದನ್ನು ತೊಳಿಬೋದು. ಇದು ಜಸ್ಟ್ ನಿಮ್ಗೆ ಏನಂದರೆ ಒನ್ ತರ್ಟಿ ಬಾರ್ ಇದೆ, ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಂದ ನಿಮಗೆ ಇದು ಸ್ಟಾರ್ಟ್ ಆಗುತ್ತೆ. ಇದನ್ನು ಹೆಂಗೆ ಯೂಸ್ ಮಾಡ್ಬೋದು ಅಂತ ಹೇಳಿ ನಿಮಗೆ ಅವರು ಸರ್ವೀಸನ್ನು ಕೊಡ್ತಾರೆ. ಸೊ ಇನ್ಯಾಕೆ ತಡ, ಒಂದೇ ಅಂಗಡಿಗೆ ಬಂದರೆ ಇಷ್ಟೆಲ್ಲ ಐಟಮ್ಸ್ನ ನೀವು ಪರ್ಚೇಸ್ ಮಾಡ್ಬೋದು. ಸೊ ಕಂಪ್ಲೀಟ್ ಡೀಟೇಲ್ಸ್ ನಾನು ಹೇಳ್ದೆ ಅಲ್ವಾ, ಎಲ್ಲ ಕೂಡ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಹಾಗೆ ನಿಮಗೆ ಏನಾದರೂ ಪ್ರಾಬ್ಲಮ್ ಇದೆ, ಏನಪ್ಪ ಏನು ತಿರ್ಗಾ ಹೋಗ್ಬೋದು ಆ ಶಾಪ್ಗೆ ಅಂತ ಹೇಳಿದ್ರೆ ಕಂಪ್ಲೀಟಾಗಿ ಯಾವುದೇ ಕನ್ಫ್ಯೂಷನ್ ಬೇಡ. ನೀವು ಇಲ್ಲಿಗೆ ಬಂದು ಏನೇ ಆದರೂ ಕೂಡ ವಾರಂಟಿ ಗ್ಯಾರಂಟಿ ಎಲ್ಲ ಕೊಡ್ತಾರೆ ಇವರು. ಸೊ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ಏನಾದರೂ ಆಯಿತು ಅಂತಂದ್ರು ಇವರು ಸರ್ವಿಸ್ನ ಕೊಡ್ತಾರೆ. ಇವ್ರದ್ದೇ ಶಾಪಿಗೆ ಬಂದ್ರಿ ಅಂತ ಹೇಳಿದ್ರೆ ಇಲ್ಲಿ ಆರಾಮಾಗಿ ನೀವು ಬಟ್ಟೆ ಒಣಗಾಕಕ್ಕೆ ಈ ಥರ ಒಂದು ಸೆಟಪ್ ಇದೆ. ಆಲ್ಮೋಸ್ಟ್ ನೀವು ನೋಡಿರ್ತೀರ ಇದನ್ನ. ಬಟ್ ಏನಪ್ಪ ಅಂತ ಹೇಳಿದ್ರೆ ಕ್ವಾಲಿಟಿ ಮುಖ್ಯ. ನಿಮಗೆ ಬೇರೆ ಕಡೆ ಹೋದ್ರೆ ಕ್ವಾಲಿಟಿ ಹೇಗೆ ಏನಿರುತ್ತೋ ಗೊತ್ತಿಲ್ಲ. ಸೊ ಪರ್ಸ್ನಲ್ ಆಗಿ ನಾನು ಯೂಸ್ ಮಾಡ್ತಿರೋದ್ರಿಂದ ಇದರ ಒಂದು ಏನು ಪೈಪ್ ನೋಡ್ತಾ ಇದ್ದೀರಾ, ಅದು ಬಂದು ಜಿಂದಾಲ್ ಕಂಪ್ನಿದು ಯೂಸ್ ಮಾಡಿರ್ತಾರೆ. ಹಾಗೆ ನೈಲಾನ್ ಥ್ರೆಡ್ ಕೂಡ ಯೂಸ್ ಮಾಡಿದ್ದಾರೆ. ಮಕ್ಕಳು ಕೂಡ ಆರಾಮಾಗಿ ಹಿಂಗೆ ಬಿಟ್ಕೊಂಡು ಅವರೇ ಆರಾಮಾಗಿ ಇದು ಮಾಡ್ಬೋದು. ಆ್ಯಂಡ್ ಲಾಕ್ ಮಾಡ್ಬೇಕಂತಂದ್ರೆ ಜಸ್ಟ್ ನೀವು ಹಿಂಗೆ ಎಳೆದ್ಬಿಟ್ಟು ಇಲ್ಲಿ ಲಾಕ್ ಮಾಡಬೇಕು ಅಷ್ಟೇ, ಸಿಂಪಲ್ ಆಗಿರುತ್ತೆ. ಆ್ಯಂಡ್ ನೀವು ಇದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಇವರ ಒಂದು ಅಂಗಡಿಯ ಹೆಸರು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, dynamic universal marketing ಅಂತ ಹೇಳ್ಬಿಟ್ಟು. ಬ್ರಾಂಚಸ್ನ ಮೆನ್ಷನ್ ಮಾಡಿರ್ತೀನಿ, ಬೇಗ ಬೇಗ ಬಂದು ಶಾಪ್ ಮಾಡಿ. Thank you all.